ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಬಿಂದ್ಯಾ ಚಾನಲ್ಗೆ ಸುಸ್ವಾಗತ. ನೋಡಿ, ಇವತ್ತು ಚೈತ್ರ ಪೌರ್ಣಮಿ ಅಂದು ರಂಗನಾಥ ಸ್ವಾಮಿ ತೇರಿದೆ. ವಾಣಿಜ್ಯ ನಗರ ಎಂದೇ ಪ್ರಸಿದ್ಧ ಆಗಿರೋದು ಅವೆನ್ಯೂ ರೋಡಲ್ಲಿ. ಸೊ ನೋಡಿ, ರಂಗನಾಥ ಸ್ವಾಮಿ, ತಾಯಿ ಲಕ್ಷ್ಮೀದೇವಿ ಮತ್ತು ಭೂದೇವಿ ಶ್ರೀದೇವಿ ಇಬ್ಬರೂ ರಂಗನಾಥ ಸ್ವಾಮಿ ಸನ್ನಿಧಿಯಲ್ಲಿದ್ದಾರೆ. ತೇರು ನೋಡಿ, ಎಷ್ಟು ಚೆಂದ ಅಲಂಕಾರ ಮಾಡಿದ್ದಾರೆ. ಪ್ರತಿ ವರ್ಷವೂ ನಾವು ತೇರಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೇವೆ. ಇದು ಬೆಂಗಳೂರು ನಗರ, ಬೃಹತ್ ಬೆಂಗಳೂರು ನಗರ ಆಗುವ ದಿವಸನೇ ತೇರು ಸಹ ಉತ್ಸವ ಇರುತ್ತೆ. ಸೊ ಬೆಳಗ್ಗೆ ನಾವು ಅಣ್ಣನ ದರ್ಶನ ಪಡೆದು ಸಂಜೆ ತಾಯಿಯ ಕರಗ ಮತ್ತು ಆದಿಶಕ್ತಿಯ ದರ್ಶನ ಪಡೆಯುತ್ತೇವೆ. ಎಲ್ಲರೂ ಸಾವಿರಾರು ಭಕ್ತರು ಬರ್ತಾರೆ. ಶನಿವಾರ ಇರೋದ್ರಿಂದ ತುಂಬ ಜನ ಬಂದಿದ್ದಾರೆ. ಪೂಜೆ ಮಾಡಿಸೋರು ಎಲ್ಲ. ನೋಡಿ, ಇದು ತೇರಿನ ಚಕ್ರ. ಅಂದರೆ ಏನು ಅಷ್ಟು ನಾವು ಹೋಗಿದ್ದು ಮಧ್ಯಾಹ್ನ ಅಲ್ವಾ, ಸೊ ಅಷ್ಟು ನೂಕು ನುಗ್ಗಲು ಆಗಿಲ್ಲ. ಆರಾಮಾಗಿ ನೋಡಿಕೊಂಡು ತೇರು ಪೂಜೆ ಮಾಡಿಸ್ಕೊಂಡು ದೇವ್ರನ್ನೆಲ್ಲ ನೋಡ್ಕೊಂಡು ಬಂದ್ವಿ. ನಮ್ಮ ಈ ಅವೆನ್ಯೂ ರೋಡಲ್ಲಿ ವಾಣಿಜ್ಯ ನಗರ ಎಂದೇ ಪ್ರಸಿದ್ಧ ಆಗಿದೆ ಈ ನಗರ. ತುಂಬ ಜಿಗಿ ಜಿಗಿ ರೋಡು, ಅದು ಇದು ವ್ಯವಹಾರ ನಡೀತಾನೇ ಇರುತ್ತೆ. ಆದರೆ ಇವತ್ತು ನೋಡಿ, ಉತ್ಸವ ಮೂರ್ತಿಗೆಂದೇ ರೋಡು ಖಾಲಿ ಖಾಲಿಯಾಗಿ ತಮ್ಮ ಸೇವೆಗಳನ್ನು, ವ್ಯಾಪಾರಗಳನ್ನು ಅವರೆಲ್ಲ ಸ್ವಲ್ಪ ಹಿಂದಕ್ಕೆ ಸರಿದಿದ್ದಾರೆ, ಉತ್ಸವ ಚೆನ್ನಾಗಾಗಲಿ ಅಂತ. ಹೂವು ಹಾಕ್ತಾರೆ, ಪೂಜೆ ಮಾಡ್ತಾರೆ. ಉಪ್ಪು, ಮೆಣಸು, ಬಾಳೆಹಣ್ಣು ತೇರಿಗೆ ಅರ್ಪಿಸ್ತಾರೆ ಹರಕೆ ಮಾಡ್ಕೊಂಡಿರೋರು. ನೋಡಿ, ಮೂರ್ತಿಯವರು ಇವಾಗ ನಾವು ಹೋಗಿದ್ವಿ, ಹಣ್ಣು ಕಾಯಿ ತಗೊಂಡು ಮೂರ್ತಿಯವರು ಪೂಜೆ ಮಾಡ್ತಾಯಿದ್ದಾರೆ. ಅಲ್ಲಿ ಜನ ನೂಕು ನುಗ್ಗಲು ಆಗುತ್ತೆ ಅಂತ ಬಿಂದ್ಯನ ನಾನು ಹಿಡ್ಕೊಂಡಿದ್ದೆ. ಯಾಕಂದರೆ ಸಣ್ಣ ಪುಟ್ಟ ಮಕ್ಕಳೆಲ್ಲ ಮನೆ ಮಿಸ್ ಆಗೋ ಚಾನ್ಸಸ್ ಇರುತ್ತೆ ಅಂತ ನಾನು ಬಿಂದ್ಯನ ಒಂದು ಕಡೆ ಕೂರಿಸ್ಕೊಂಡು ತೋರಿಸ್ತಾ ಇದ್ದೆ. ಮೂರ್ತಿಯವರು ಪೂಜೆ ಮಾಡ್ತಾಯಿದ್ರು. ಆಮೇಲೆ ಮಹಾಮಂಗಳಾರತಿ ಮಾಡೋ ಸಮಯದಲ್ಲಿ ನಾವು ಅಲ್ಲಿ ಹತ್ರ ಹೋದ್ವಿ. ಇದು ಚೌಡೇಶ್ವರಿ ತಾಯಿ ದೇವಾಲಯ. ಅಮ್ಮನಿಗೆ ನೋಡಿ ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ. ಇವತ್ತು ಪೌರ್ಣಮಿ ದಿನ ಅಂತ ತುಂಬ ಚಂದವಾಗಿ ಅಲಂಕಾರ ಮಾಡ್ತಾರೆ. ಇದು ತುಂಬ ಪುರಾತನವಾದ ಹಳೆಯ ದೇವಾಲಯ, ರಾಮೇಶ್ವರ ಚಂದ್ರ ಚೌಡೇಶ್ವರಿ ದೇವಸ್ಥಾನ.
ನೋಡಿ, ಇಲ್ಲಿಯೂ ಸಹ ಜನಜಂಗುಳಿ. ಆಮೇಲೆ ಪ್ರಸಾದನೂ ಕೊಟ್ಟಿದ್ದಾರೆ. ಪಲಾವು, ಹೂವು, ಇಡ್ಲಿ, ಚಟ್ನಿ ಎಲ್ಲ ಕೊಟ್ಟಿದ್ದಾರೆ. ನೋಡಿ, ಮೊದಲೇ ಬ್ಯಾನರ್.